ಹಿಂಗೆ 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 ಹೊಡ್ಕೋಬೇಕು. ಯಾರಿಗೆ ಹೇಳಬೇಕು ಸುಖ ದುಃಖ, ಯಾರ ಕಡೆ ಹೇಳಬೇಕು ಇಲ್ಲ, ಅರ್ಥ ಆಗ್ತಾ ಇಲ್ಲ. ಹಲೋ ಸ್ನೇಹಿತರೆ, ಶೌಕತ್ ಅಲಿ ಬಂಕಾಪುರ ನಮಸ್ಕಾರ. Indian TV Haveri ಗೆ ಸ್ವಾಗತ. ತಮ್ಮೆಲ್ಲರ ಮುಂದೆ ಮತ್ತೊಂದು ಸತ್ಯವಾದಂಥ ಒಂದು ದೃಶ್ಯ ತಮ್ಮೆಲ್ಲರ ಮುಂದೆ ತೊಂಬಂದಿದ್ದೇನೆ. ಅದೇನಪ್ಪ ಅಂತಂದರೆ, ಅದಕ್ಕಿಂತ ಮೊಟ್ಟ ಮೊದಲು ಹೇಳುವುದಕ್ಕಿಂತ ಮುಂಚೆ ಧರ್ಮಸ್ಥಳದ ಬಗ್ಗೆ ಹೇಳ್ತಾ ಇದ್ದೇನೆ. ಹೇಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ Indian TV Haveri ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಫಟಕ್ಕನೆ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಸಪೋರ್ಟ್ ಕೊಡಿ. ಯಾಕಂದರೆ ನಾವು ತಮ್ಮೆಲ್ಲರ ಮುಂದೆ ನಿಜವಾದಂಥ ಸತ್ಯವಾದಂಥ ಒಂದು ಸುದ್ದಿ ತಮ್ಮೆಲ್ಲರ ಮುಂದೆ ತರ್ತಾ ಇರ್ತೇವೆ. ಬನ್ನಿ ಸ್ನೇಹಿತರೆ, ಈಗ ಧರ್ಮಸ್ಥಳ ಕಡೆ ನಾನು ಹೋಗ್ತಾ ಇದ್ದೇನೆ. ಆ ಭೀಮಾ ಕಂಪ್ಲೇಂಟ್ ಕೊಟ್ಟವ ಭೀಮಾ, ಅವನು ತನ್ನ ಪ್ರಾಣ ತ್ಯಾಗ ಇಟ್ಟು ತನ್ನ ಪರಿವಾರ, ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ತನ್ನ ಜೀವಕ್ಕೆ ಯಾವುದೇ ಬೆಲೆ ಕೊಡಲಾರದು ಸತ್ಯವನ್ನು ಹೊರಹಾಕಲಿಕ್ಕೆ ಬಂದಿದ್ದಾನೆ. ಆ ಭೀಮಾ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಕಂಪ್ಲೇಂಟ್ ಕೊಟ್ಟಿದ್ದ ಆತ ಹೇಳಿದ್ದಾನೆ ಏನಪ್ಪ ಅಂತಂದರೆ, ನಾನು ಅನೇಕ ಶವಗಳನ್ನು ಇಲ್ಲೇ ಹೂತು ಹಾಕಿದ್ದೇನೆ, ನನಗೆ ಬೆದರಿಕೆ ಹಾಕ್ತಿದ್ರು, ಅಲ್ಲೇ ಒಂದು ಶವ ಇದೆ ಅದನ್ನು ಹೂತು ಹಾಕಿ ಅಂತೇಳಿ ನನಗೆ ಹೇಳಿದರು, ನಾನು ಹಾಕ್ತಿದ್ದೆ, ನೂರಾರು ನಾನು ಶವಗಳನ್ನು ಹೂತು ಹಾಕಿದ್ದೇನೆ ಅಂತ ಕಂಪ್ಲೇಂಟ್ ಕೊಟ್ಟು ಆತನು ಹೇಳಿದ ನಂತರ SIT ತಂಡ ರೆಡಿ ಆಯಿತು. SITದಿಂದ ಅಲ್ಲೇ ಕೆಲಸನೂ ಕಾರ್ಯ ಶುರುವಾಯಿತು. ಮೊದಲನೇ ದಿನ ಏನೋ ID card ಅದು ಸಿಕ್ತು. ನಂತರ ಅಭಿವೃದ್ಧಿ ಆಗ್ತಾ ಹೋಯ್ತು, ಅಲ್ಲೇ ಮೂಳೆ ಗೀಳೆ ಎಲ್ಲ ಸಿಗ್ತಾ ಹೋಯ್ತು. ಅದಕ್ಕಿಂತ ಮುಂಚೆ ಕೆಲವರು ಹೇಳ್ತಿದ್ರು, ನಕಲಿ ದೇವಮಾನವಗಳ ಹಿಂದಿರುವ ಕೆಲ ಜನ ಏನಪ್ಪ ಅಂತಂದರೆ, ಅಲ್ಲೇ ಒಂದು ವೇಳೆ ಮೂಳೆ ಸಿಕ್ಕಲಿಲ್ಲಪ್ಪ ಅಂತಂದರೆ ನಾನು ಅಲ್ಲೇ ನನ್ನ ತಲೆ ಹಾಕುತ್ತೇನೆ ಅಂತ ಕೆಲವೊಬ್ರು ಹೇಳ್ತಿದ್ರು. ಅಲ್ಲದೆ ಈ ನಕಲಿ ದೇವಮಾನವ ದೇವರ ಹೆಸರಿನಲ್ಲಿ, ಹಿಂದೂ ಧರ್ಮದ ಹೆಸರಿನಲ್ಲಿ ಏನು ಹೇಳ್ತಾ ಇದ್ದಾನಲ್ಲ ನಕಲಿ ದೇವಮಾನವ, ಏನು ಹೇಳ್ತಿದ್ದಪ್ಪ ಅಂತಂದರೆ, ತಾವು ಬೇಕಾದಂಥ ತನಿಖೆ ಮಾಡಿರಿ, ನಿಮಗೆ ಮನಸ್ಸು ಬಂದಂಥ ತನಿಖೆ ಮಾಡಿರಿ, ನಾವು ಪ್ರತಿಯೊಂದಕ್ಕೂ ಬದ್ಧವಾಗಿದ್ದೇನೆ, ನಮ್ದು ಯಾವುದೇ ತಪ್ಪಿಲ್ಲ ಅಂತ ಹೇಳುವ ನಕಲಿ ದೇವ ಮಾನವ. ಇನ್ನೊಂದು ಹೇಳ್ತಾ ಇದ್ದೀನಿ, ಆ ನಕಲಿ ದೇವ ಮಾನವನ ಹಿಂದೆ ಮುಂದೆ ಅಡ್ಡಾಡಬೇಡಿ. ಯಾಕಪ್ಪ ಅಂತಂದರೆ, ಅವರು ಸಮಯ ಬಂದಾಗ ನಿಮ್ಮ ಹೆಂಡತಿ ಮಕ್ಕಳನ್ನು ಕೂಡ ಇದೇ ಗತಿ ಮಾಡುವ ಆ ನಕಲಿ ದೇವಮಾನಗಳು. ಬನ್ನಿ ಮತ್ತೆ ಹೋಗ್ತಾ ಇದ್ದೀನಿ. ಅಲ್ಲೇ ಕೆಲವೊಂದು ಸಾಕ್ಷಿ ಸಿಕ್ಕು, ಮೂಳೆಗಳು ಸಿಕ್ಕು. ಸಿಕ್ಕಿದ ನಂತರ ಅಲ್ಲೇ ಮತ್ತೆ ಕೆಲವೊಂದಿಷ್ಟು ಹುಟ್ಟಿದ್ವು. ಏನಪ್ಪ ಅಂತಂದರೆ, ಅವನು ಮನುಷ್ಯರ ಮೇಲೆ ಇರುವಂತಹ ಆಭರಣ ಗೋಲ್ಡನ್ನು ಅವ ಕದೀತಿದ್ದ.
ಚಿನ್ನ ಬಂಗಾರವನ್ನು ಎತ್ತಿಕೊಂಡು ಹೋಗಿ ಮಾರಾಟ ಮಾಡುವಂಥದ್ದು.
ಆ ಬಾ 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 ಬಾ, ಎಂಥ ಜನ ನೋಡ್ರಿ, ಎಂಥ ನ್ಯಾಯಕ್ಕಾಗಿ ಮಾತಾಡ್ರಿ, ನ್ಯಾಯಕ್ಕಾಗಿ. ಅದಕ್ಕಿಂತ ಮುಂಚೆ ಹೇಳ್ತಿದ್ರು ಅವ ಸುಳ್ಳು ಹೇಳ್ತಾ ಇದ್ದಾನೆ, ಎಲ್ಲರಿಗೂ ಹುಚ್ಚು ಮಾಡ್ತಾ ಇದ್ದಾನೆ ಅಂತಿದ್ರು. ಈಗ ಅಲ್ಲೇ ಮೂಳೆಗಳು ಸಿಕ್ಕಿದ ನಂತರ, ಅಲ್ಲಿ ಸಾಕ್ಷಿ ಸಿಕ್ಕಿದ ನಂತರ ಹೇಳ್ತಾರೆ ಅವನು ಆಭರಣವನ್ನು ಕದ್ದು ಮಾರಾಟ ಮಾಡ್ತಿದ್ದಾನಂತೆ. ಓಕೆ, ಇನ್ನೊಂದು, ಈ ನಕಲಿ ದೇವಮಾನವನು ಬೇಕಾದಂಗೆ ತನಿಖೆ ಮಾಡ್ರಿ ಅಂತ ಹೇಳಿದ ನಂತರ ತಾವು ಕೋರ್ಟಿಗೆ ಹೋಗಿ ಈ ಮಾಧ್ಯಮದವರ ಯೂಟ್ಯೂಬರ್ಸ್ಗಳಿಗೆ ಯಾಕೆ ಇಂಜೆಕ್ಷನ್ ತರಕ್ಕೆ ಹೋದ್ರಿ? ಕೋರ್ಟಿಗೆ ಇಂಜೆಕ್ಷನ್ ತರಕ್ಕೆ ಯಾಕೆ ಹೋದ್ರಿ? ನಿಮ್ಮ ಬಯನ್ನ ಬಯಲಾಗುತ್ತೆ ಅಂತ ವೇಟ್ ಮಾಡಿರಿ, ಸ್ವಲ್ಪ ವೇಟ್ ಮಾಡಿರಿ, ಬರುತ್ತೆ, ಎಲ್ಲ ಹೊರಗೆ ಬರುತ್ತೆ. ನಂತರ ಅವರ ಈ ನಕಲಿ ದೇವಮಾನವ ಹೆಸರಿನಲ್ಲಿ ಇರುವ ನಕಲಿ ದೇವಮಾನವರ ತಪ್ಪು ಇಲ್ಲಪ್ಪ ಅಂದರೆ ಅವರು ಕೋರ್ಟಿಗೆ ಹೋಗಿ ಯಾಕೆ ಇಂಜೆಕ್ಷನ್ ತರ್ತಿದ್ರು, ಯಾಕೆ ಇಂಜೆಕ್ಷನ್ ತರಕ್ಕೆ ಕೋರ್ಟ್ಗೆ ಹೋಗ್ತಿದ್ರು? ಮತ್ತೊಂದು, ಈ ಭೀಮನೋ ಅವನಿಗೆ ಯಾರು ನೋಡಿಲ್ಲ. ಆ ನಕಲಿ ದೇವಮಾನವನ ಅವ್ರು ಬಿಟ್ಟು, ಆ ಗ್ರಾಮಸ್ಥರು ಕೆಲವೊಂದು ಜನ ಬಿಟ್ಟು ಈ ಭೀಮನಿಗೆ ಯಾರೂ ಇವತ್ತುವರೆಗೂ ನೋಡಲಿಲ್ಲ. ಅಂಥ ಸಂದರ್ಭದಲ್ಲಿ ಆ ಭೀಮನಿಗೆ ಫುಲ್ ಕವರ್ ಹಾಕಿ, ಅವನಿಗೆ ಜಾಕೆಟ್ ಹಾಕಿ ಅವನಿಗೆ ತಂದಿದ್ದಾರೆ. ಇವ ಭೀಮನೋ ಯಾರೋ ಇನ್ನೊಬ್ಬ ಇನ್ನೊಬ್ಬ ಯಾರಿಗೂ ಗೊತ್ತಿಲ್ಲ. ಅಂಥದ್ರಲ್ಲಿ ಕೆಲಸ ಮಾಡ್ತಾ ಇದ್ರೆ ನಮಗೆ ಭರವಸೆ ಇದೆ ಸರ್ಕಾರ ಮೇಲೆ, SIT ತಂಡದ ಮೇಲೆ ನಾವು ಭರವಸೆ ಇದೆ. ನಾವೆಲ್ಲರೂ ಸುಮ್ಮನಾಗಿ ಅವ್ರ ಹಿಂದೆ ಜೈ ಅಂತ ಹೇಳ್ತಾ ಇದ್ದೀವಿ. ಅದರಲ್ಲಿ SIT ತಂಡದಲ್ಲಿ ಅಲ್ಲೇ ಮೂಳೆಗಳು ಸಿಗಾಕ್ ಶುರುವಾದವು, ಅಲ್ಲೇ ಸಾಕ್ಷಿ ಸಿಗಾಕ್ ಶುರುವಾದವು. ನಂತರ ಅಲ್ಲೇ ಒಬ್ಬ SIT ತಂಡದ ಒಬ್ಬ ಅಧಿಕಾರಿ ಅವನು ಭೀಮನಿಗೆ ಹೆದರ್ಸ್ತಾ ಇದ್ದಾನೆ. ಏನಪ್ಪ ಅಂತಂದರೆ, ಏ ಭೀಮಾ, ನೀನು ನಿಜ ಹೇಳಿದರೆ ನೀನು ಜೈಲು ಹೋಗ್ತೀಯಾ, ನೀನು ಅಲ್ಲಿ ಏನೂ ಇಲ್ಲ ಅಂಥೇಳಿ ನಿನ್ನ ಕಂಪ್ಲೇಂಟ್ ವಾಪಸ್ ತಗೋ. ಸಾರ್, ಸರ್ಕಾರದ ಮೇಲೆ ಭರವಸೆ ಇದೆ. ಸರ್ಕಾರ ನಿಮ್ಮ ಮೇಲೆ ಭರವಸೆ ಇಟ್ಟು ಅಲ್ಲೇ ಯಾರ ಕಣ್ಣು ಬರಬಾರ್ದು, ಯಾರು ನೋಡಬಾರ್ದು ಅಂತೇಳಿ ಅಲ್ಲಿ ರೌಂಡ್ ಪರದೆಯನ್ನು ಕಟ್ಟಿ ನಿಮ್ಮ ಮೇಲೆ ಭರವಸೆ ಇಟ್ಟು ನಿಮಗೆ ಕೆಲಸ ಕೊಟ್ಟರೆ ಅದರಲ್ಲಿಯೂ ಕೂಡ ಭೀಮನಿಗೆ ಹೆದರ್ಸೋ ಬದರ್ಸೋಕ್ಕೆ ಬರ್ತಾ ಇದ್ದಾರಪ್ಪ ಅಂತಂದರೆ ಇದರ ಹಿಂದೆ ಯಾರ ಕೈವಾಡ ಇದೆ? ಆ ನಕಲಿ ದೇವಮಾನವ ನಿನಗೆ ಎಷ್ಟು ಅಮೌಂಟ್ ಕೊಡ್ತೇನೆ ಅಂತಿದ್ರು, ಅಲ್ಲದೆ ನೀನು ಯಾಕೆ ಹೇಳ್ತಿದ್ದ? ಅವರು ಅಮೌಂಟ್ ಕೊಡ್ತೇನೆ ಅಂದಿದ್ದಕ್ಕೆ, ಅವರು ಡೀಲ್ ಮಾಡೋಕ್ಕೆ ರೆಡಿ ಆಗಿದ್ದಕ್ಕೆ ನೀನು ಆ ಭೀಮನಿಗೆ ಹೆದರ್ಸ್ತಾ ಇದೆಯಾ? ಆ ಭೀಮ ಅವಂಗ ಅಷ್ಟಂದ್ರೂ ಬುದ್ಧಿ ಇದ್ದೇ ಇರುತ್ತೆ. ಅವ 20 ವರ್ಷದ ಹಿಂದಿನ ಒಂದು ಹೂತು ಹಾಕಿದ್ದ ಒಂದು ಹೆಣವನ್ನು ನಾವು ಹೊರತೆಗಿತಾನಪ್ಪ ಅಂತಂದರೆ ಅವನ ಮೈಂಡ್ ಭಾಳ ಫ್ರೆಶ್ ಇದೆ. ನಾವು ಏನೋ ಒಂದು ಜಾಗದಲ್ಲಿ ಏನೋ ಒಂದು ಸಾಮಾನು ಇಟ್ಟರೆ ಅದು 10 ನಿಮಿಷದಲ್ಲಿ ನಾವು ಹುಡುಕಿದರೆ ಸರಿ ಸಿಗೋದಿಲ್ಲ, ಯಾಕಂದರೆ ನಾವು ಮರ್ತು ಬಿಡ್ತೇವೆ. ಅಂಥದ್ರಲ್ಲಿ ನಾನು ಈ ಹೆಣ್ಣನ್ನು ಇಲ್ಲೇ ಹೂತು ಹಾಕಿದ್ದೆ, ನಾನು ಕೈ ಬೆರಳ ಹಾಚಿ ಅವ ತನ್ನ ಜೀವ ತನ್ನ ಪ್ರಾಣ ಬಲಿದಾನ ಮಾಡೋಕ್ಕೆ ರೆಡಿಯಾಗಿ ತನ್ನ ಪರಿವಾರದ ತನ್ನ ಹೆಂಡತಿ ಮಕ್ಕಳ ಪ್ರಾಣಕ್ಕೆ ಬೆಲೆ ಕೊಡದೆ ನ್ಯಾಯಕ್ಕಾಗಿ ನಾನು ಮುಂದೆ ಬಂದೇ ಬರುತ್ತೇನೆ, ನನಗೆ ಸಾಕಾಗಿದೆ ಅಂಥೇಳಿ ಆ ಭೀಮ ಬಂದ ನಂತರ ಆ ಭೀಮ ಎಲ್ಲದಕ್ಕೂ ಮಿಕ್ಕಿ ಕಂಪ್ಲೇಂಟ್ ಕೊಟ್ಟು ನಾನು ತೋರಿಸೇ ತೋರಿಸ್ತೇನೆ, ಸಾಕ್ಷಿ ತೋರಿಸ್ತೇ ತೋರಿಸ್ತೇನೆ ಅಂತೇಳಿ ಆ ಭೀಮ ಬಂದ ನಂತರ ಅದರಲ್ಲಿಯೂ ಕೂಡ ಈ ನಕಲಿ ದೇವಮಾನವ ಜನರು ಎಷ್ಟು ಹೆಂಗಿರ್ತಾರಪ್ಪ ಅಂತಂದರೆ ಆ ನಕಲಿ ದೇವಮಾನವ ಜನರು SIT ತಂಡದಲ್ಲಿದ್ದಾರೆ. ಆ SIT ತಂಡದ ಒಬ್ಬ ಅಧಿಕಾರಿ ಹೇಳ್ತಾ ಇದ್ದಾನೆ, ಭೀಮಾ ನೀನು ಕಂಪ್ಲೇಂಟ್ ವಾಪಸ್ ತಗೋ, ಇಲ್ಲಪ್ಪ ಅಂತಂದರೆ ನೀನು ಜೈಲಿಗೆ ಹೋಗ್ತೀಯಾ. ಸಾರ್, ಸ್ವಲ್ಪ ನಾವು ನಂಬಿದ್ದಿ ಏನಪ್ಪ ಅಂದರೆ SIT ತಂಡದ ಮೇಲೆ ನಮಗೆ ಭರವಸೆ ಇದೆ ಅಂತ. ತಾವು ಕೂಡ ದುಡ್ಡಿಗೆ ನೋಡ್ತಾ ಇದ್ದೀರಿ, ನ್ಯಾಯಕ್ಕಾಗಿ ನೋಡ್ತಾ ಇಲ್ಲ.
ಆ ಸೌಜನ್ಯ ಮತ್ತು ಅನೇಕ ನೂರಾರು ಹೆಣ್ಣು ಮಕ್ಕಳ ಭವಿಷ್ಯವನ್ನು ನೋಡಿ, ಅವರ ಫ್ಯಾಮಿಲಿ ನೋಡಿ, ಅವರು ರೇಪ್ ಆಗಿ ಮರ್ಡರ್ ಆಗಿ ಸತ್ತಿದ್ದಾರೆ ಅಥವಾ ಯಾವ ಕಾರಣಕ್ಕೆ ಸತ್ತಿದಾರಾ ಏನೋ ಇಲ್ಲ ಅಂತ ಆ ವಿಚಾರ ಮಾಡಿ ಅದಕ್ಕೆ ನ್ಯಾಯಕ್ಕಾಗಿ ಬೆಲೆ ಕೊಡಿ, ಮಾನವತೆಗಾಗಿ ಬೆಲೆ ಕೊಡಿ. ಅದು ಬಿಟ್ಟು ಜಾತಿ ಧರ್ಮ ಯಾವುದೇ ತರಬೇಡಿ. ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀನಿ, ಇದರಲ್ಲಿಯೂ ಕೂಡ ಚೀಟಿಂಗ್ ಆಗ್ತಾ ಇದೆ. ಏನಪ್ಪ ಅಂದರೆ SIT ತಂಡದಲ್ಲಿಯೂ ಚೀಟಿಂಗ್ ಆಗ್ತಾ ಇದೆ. ಅಲ್ಲದೆ ಅಲ್ಲೇ ಮಾಧ್ಯಮದವ್ರಿಗೂ ಹೋಗಕ್ಕೆ ಕೊಡ್ತಾ ಇಲ್ಲ, ಅಲ್ಲೇ ಸಾರ್ವಜನಿಕರಿಗೂ ಹೋಗಕ್ಕೆ ಕೊಡ್ತಿಲ್ಲ. ಪರದೆ ಕಟ್ತಾ ಇದ್ದಾರೆ, ಪರದೆ ಒಳಗೆ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ಗೊತ್ತಿಲ್ಲ. ಯಾಕೆ ಅಂತಂದರೆ ಎಲ್ಲ ಅವ್ರ ಕೈಯಾಗೆ ಇದೆ. ಅಂಥದ್ರಲ್ಲಿಯೂ ಕೂಡ ಈ ನಕಲಿ ದೇವಮಾನವ ಜನರು ಕೂಡ ಅದು ಅದೇ ತಂಡದಲ್ಲಿದ್ದಾರೆ. ಈಗ ಮುಂದೆ ಏನಾಗುತ್ತೆ ಏನಿಲ್ಲ ಅನ್ನೋದು ಯಾರ ಮೇಲೆ ಭರವಸೆ ಇಡ್ಬೇಕು ಸರ್? ಯಾರ ಮೇಲೆ ಜನ ಭರವಸೆ ನಂಬಿಕೆ ಇಡಬೇಕು? ನ್ಯಾಯಕ್ಕಾಗಿ ಎಲ್ಲಿ ಹೋಗಬೇಕು ತಾವು ಹೇಳಿ, ನಾವ್ಯಾಕಾಗಿ ಎಲ್ಲಿ ಹೋಗಬೇಕು? ಈ ಸರ್ಕಾರದಿಂದ ರಚನೆ ಮಾಡಿದ ಒಂದು SIT ತಂಡದಲ್ಲಿಯೂ ಕೂಡ ಆ ಯುವಕನಿಗೆ ಹೆದರ್ಸ್ತಾ ಇದ್ದಾರಪ್ಪ ಅಂತಂದರೆ ಯಾರ ಕಡೆ ನ್ಯಾಯಕ್ಕೆ ಹೋಗ್ಬೇಕು ಸರ್? ಅವ್ನಿಗೆ ಯಾಕೆ ಹೆದರ್ಸ್ತೀರಾ, ಯಾಕೆ ಬೆದರಿಸ್ತೀರಾ? ಈ ನಕಲಿ ದೇವಮಾನವ ಅವ್ರು ತಪ್ಪಿಲ್ಲಪ್ಪ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವ ವಿಡಿಯೋಗಳಿಗೆ ನ್ಯಾಯಕ್ಕಾಗಿ ಹೋರಾಡ್ತಾರ ಜನರ ಯೂಟ್ಯೂಬ್ ಮತ್ತು ಚಾನಲ್ಗಳಿಗೆ ಯಾಕೆ ಇವರು ಕೋರ್ಟ್ಗೆ ಹೋಗ್ತಾರೆ ಸರ್ ಇಂಜೆಕ್ಷನ್ ತರಕ್ಕೆ? ಆ ನಕಲಿ ದೇವಮಾನವರ ಕೈವಾಡ ಇದೆ ಅಲ್ಲ, ಅದೇ ಕಾರಣಕ್ಕೂ ಕೂಡ ಹೋಗ್ತಾ ಇರೋದು. ಆ ಭೀಮನು ಸ್ಪೆಷಲ್ ಆಗಿ ಹೇಳಿದಾನೆ, ನನಗೆ ಇವರ ಆರ್ಡರ್ ಕೊಡ್ತಿದ್ರು, ಇವರ ನಾನು ಕಳಿಸ್ತಿದ್ರು, ಇವರಿಂದ ನಾನು ಹೋಗ್ತಿದ್ದೆ, ಎಲ್ಲ ಬಣ್ಣ ಬಯಲಾಗ್ತಾ ಇದೆ ಅನ್ನೋದನ್ನು ದೃಶ್ಯ ಕಂಡು ಇವರು ಬೇರೆ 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 ವಿಚಾರದಲ್ಲಿ ನಾಟಕ ಆಡ್ತಾರೆ. ಒಂದು SIT ತಂಡದ ಒಬ್ಬ ಅಧಿಕಾರಿಗಳು ಹೇಳ್ತಾರೆ, ನೀವು ಹಿಂಗೆ ಎದುರಿಸು, ಇನ್ನೊಂದು ಕಡೆ ಹೋಗಿ ಕೋರ್ಟ್ಗೆ ಹೋಗ್ತಾರೆ. ಅವರು ಈ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವ ಯೂಟ್ಯೂಬ್ ಚಾನಲ್ಗೆ ತಡೆಯೋಕೆ. ಇನ್ನೊಬ್ರು ಹೇಳ್ತಾರೆ, ಆ ಎಲ್ಲ ಬಣ್ಣ ಬಯಲಾದ ನಂತರ ಇನ್ನೊಬ್ರು ಹೇಳ್ತಾರೆ, ಅವನು ಮನುಷ್ಯರ ಮೇಲೆ ಇರುವ ಆಭರಣವನ್ನು ಕದ್ದು ಮಾರಾಟ ಮಾಡ್ತಿದ್ದಾನಂತೆ. ಹಿಂಗೆ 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 ಹೊಡ್ಕೋಬೇಕು. ಯಾರಿಗೆ ಹೇಳಬೇಕು ಸುಖ ದುಃಖ ಯಾರ ಕಡೆ ಹೇಳಬೇಕು ಇಲ್ಲ, ಅರ್ಥ ಆಗ್ತಾ ಇಲ್ಲ. ಎಲ್ಲರೂ ದುಡ್ಡಿಗಾಗಿ ಕಣ್ಣಿಡ್ತಾ ಇದ್ದಾರೆ ಹೊರತು ನ್ಯಾಯಕ್ಕಾಗಿ ಯಾರು ಹೋರಾಡ್ತಾ ಇಲ್ಲ ಅದನ್ನು ಕೂಡ ಇಲ್ಲಿ ನಮಗೂ ಕಾಣಿಸ್ತಾ ಇದೆ. ಅದಕ್ಕಾಗಿ ಮನವಿ ಮಾಡ್ತೇನೆ, ಒಂದು ವೇಳೆ ತಾವು SIT ತಂಡದಿಂದ ಇದ್ದೀರಿ, ಕೆಲಸ ಮಾಡ್ತಾ ಇದ್ದೀರಪ್ಪ ಅಂತಂದ್ರೆ ಇಂಥ ಅಧಿಕಾರಿಗಳನ್ನು ಹೊರಗೆ ಹಾಕಿ, ಇಲ್ಲಪ್ಪ ಅಂತಂದರೆ ಏನು ಕೆಲಸ ಮಾಡಿದರೆ ಆ ಭೀಮನ ಕವರ್ ತೆಗೆದು ಸಾರ್ವಜನಿಕರ ಮಧ್ಯೆ ಕೆಲಸ ಮಾಡಿ. ಯಾಕಂದರೆ ಭರವಸೆ ಅನ್ನೋದನ್ನು ಒಂದು ಮಾತಿರುತ್ತೆ, ಇದರಲ್ಲಿಯೂ ಕೂಡ ಭರವಸೆ ಎದ್ದು ಹೋಗ್ತಾ ಇದೆ. ದಯವಿಟ್ಟು ಕೇಳ್ತಾ ಇದ್ದೀವಿ, ಅಥವಾ ಇಂಥ ಅಧಿಕಾರಿಗಳನ್ನು ತಾವು ತೆಗೆದು ಹಾಕಿ, ಇಲ್ಲಪ್ಪ ಅಂತಂದರೆ ಸಾರ್ವಜನಿಕರ ಮುಂದೆ ಯಾರು ತಪ್ಪು ಯಾರು ಸರಿ ಇದೆ ಅನ್ನೋದನ್ನು ಗೊತ್ತಾಗುತ್ತೆ. ಇಷ್ಟು ಹೇಳಿ ಧನ್ಯವಾದ ಹೇಳ್ತೇನೆ ಎಲ್ಲರಿಗೂ. ಮಹೇಶ್ ಅಣ್ಣ ಅವ್ರದ್ದು ಒಂದು ವಿಡಿಯೋ ಹಾಕ್ತಾ ಇದ್ದೇನೆ, ಅದು ಕೂಡ ವಿಡಿಯೋ ನೋಡ್ಕೊಳ್ರಿ. ಮಹೇಶ್ ಅಣ್ಣ ಯಾವ ಥರ ಎಕ್ದಮ್ ಡೀಟೇಲ್ ಆಗಿ ಕಂಪ್ಲೀಟ್ ಆಗಿ ಹೇಳ್ತಾ ಇದ್ದಾರೆ ಅನ್ನೋದನ್ನು ಬನ್ನಿ ಫಟಾಕ್ಸಿ ವಿಡಿಯೋ ನೋಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದು ನ್ಯಾಯಕ್ಕಾಗಿ ಹೋರಾಡ್ತಾ ಇರೋದು Indian TV Haveri channel. ಧನ್ಯವಾದಗಳು.
ಮೊದಲನೇದಾಗಿ ನಿನ್ನೆ ಬಹಳ ಆಘಾತಕಾರಿ ಬೆಳವಣಿಗೆ ನಡೆದಿದೆ ಅಂತ ಹೇಳಿ ಇವತ್ತು ಬೆಳಗ್ಗೆ ಒಂದು ಪತ್ರಿಕೆಯಲ್ಲಿ ನಾನು ನೋಡಿದೆ. SITಯ ಒಳಗಡೆನೆ ಭೀಮನಿಗೆ ಹೆದರಿಕೆ ಆಗುವಂತಹ ಪ್ರಯತ್ನ ನಡೆದಿದೆ. ಇದು ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಕೂಡ ಬಿಗ್ ಶಾಕಿಂಗ್ ಇದು.
ಅದಕ್ಕಿಂತ ಮುಂಚೆ ಈ ಒಂದು ಗ್ಯಾಗ್ ಆರ್ಡರ್ ತಗೊಂಡು ಬಂದಿದ್ರು ಹರ್ಷೇಂದ್ರ ಕುಮಾರ್ ಜೈನ್ ಅನ್ನುವಂತಹ ಧರ್ಮಸ್ಥಳ ದೇವಸ್ಥಾನದ ಧರ್ಮಾಧಿಕಾರಿ, ನಕಲಿ ದೇವಮಾನವನ ತಮ್ಮ, ಮುಖ್ಯ ಅಧಿಕಾರಿಯಂತೆ ಹೆಸರಿಟ್ಕೊಂಡಾನೆ. ಆ ವ್ಯಕ್ತಿ ಹತ್ತತ್ರ 339 ಯೂಟ್ಯೂಬ್ ಚಾನೆಲ್ಗಳು, ಮಾಧ್ಯಮಗಳು, ಪತ್ರಿಕೆಗಳು, ಹೋರಾಟಗಾರರ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿಯವರು, ನಾವು, ಸಮೀರ್ MD, Jayant T, ಇನ್ನೂ ಅನೇಕ ಗಟ್ಟಿಯಾಗಿ ನಿಂತಹ ಹೋರಾಟದ ಪರವಾಗಿ, ನ್ಯಾಯದ ಪರವಾಗಿ ನಿಂತಹ ಮಾಧ್ಯಮಗಳು ಮಾತಾಡಲೇಬಾರದು ಅಂತ ಹೇಳಿ, ಈ ಅಕ್ರಮ ಹೂತಿಟ್ಟ ಶವ ಪ್ರಕರಣಗಳ ಬಗ್ಗೆ ಮಾತಾಡಬಾರದು ಅಂತ ಹೇಳಿ ಒಂದು ಗ್ಯಾಗ್ ಆರ್ಡರ್, ಅಂದ್ರೆ ಇಂಜಂಕ್ಷನ್ ಮಾತಾಡಬಾರ್ದು ಅಂತ ಹೇಳಿ ಒಂದು ಆರ್ಡರ್ ತಗೊಂಡು ಬಂದಿದ್ರು ಕೆಳ ಹಂತದ ನ್ಯಾಯಾಲಯದಿಂದ, ಬೆಂಗಳೂರಿನ ಒಂದು ನ್ಯಾಯಾಲಯದಿಂದ. ಇದರಿಂದ ಬಹಳ ಸ್ಪಷ್ಟವಾಗಿ ಅವಾಗಲೇ ಎಲ್ಲರಿಗೂ ಗೊತ್ತಾಗಿತ್ತು, ಈ ಅಕ್ರಮ ಶವಗಳನ್ನ ಹೂತಿಡುವಂತಹ ಹುನ್ನಾರವನ್ನ ಯಾರು ಮಾಡ್ತಾ ಇದ್ರು, ಯಾರು ಕೊಲೆಗಡಕರು, ಯಾರು ಅತ್ಯಾಚಾರಿಗಳು ಅಂಥೇಳಿ ಅವರೇ, ಅದೇ ಹರ್ಷೇಂದ್ರ ಕುಮಾರ್ ಅವರೇ ಹೆಗಲನ್ನ ಮುಟ್ಕೊಂಡು ನೋಡುವಂತ ಪ್ರಯತ್ನ ಮಾಡಿದ್ದ. ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಕೊಂಡು ನೋಡಿದ್ರು ಅಂತ ಅನ್ನೋ ರೀತಿಯಲ್ಲಿ ಈ ಒಂದು ಗ್ಯಾಗ್ ಆರ್ಡರ್ ಯಾರು ಮಾತಾಡಬಾರ್ದು ಅಂತ ಹೇಳಿ ನಿನ್ನೆ ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಆ ಗ್ಯಾಗ್ ಆರ್ಡರ್ ಅನ್ನ ಕಿತ್ತು ಬಿಸಾಕಿದ್ದಾರೆ ಬೈದು. ಈ ಒಂದು ಸಂಘರ್ಷದಲ್ಲಿ ಕಾರಣರಾದಂತಹ, ಬಹಳ ಶ್ರಮವನ್ನು ವಹಿಸಿದಂತಹ ನೂರಾರು ಜನ ಅಡ್ವೊಕೇಟ್ ಇದ್ದಾರೆ, ವಕೀಲರಿದ್ದಾರೆ. ನಮ್ಮ ವೇಲನ್ ಸರ್ ಅವರು ಆರ್ಗ್ಯುಮೆಂಟ್ ಮಾಡಿದ್ದಾರೆ, ಮತ್ತೆ ನಮ್ಮ ಬಾಲನ್ ಸರ್, ರಂಗನಾಥ್ ಸರ್ ಇರ್ಬೋದು, ಇನ್ನೂ ಒಂದು ನೂರಾರು ಜನ ಅಡ್ವೊಕೇಟ್ ಒಟ್ಟೊಟ್ಟಿಗೆ ಹೋಗಿ ಈ ವಾದವನ್ನ ಮಾಡೋದಕ್ಕೆ ಮಾಡುವಂತ ಪ್ರಯತ್ನ ಮಾಡಿದ್ರು. ನೋಡಿ, ಆ ಮಹಾನುಭಾವ ಜಡ್ಜ್ 9,000 ವಿಡಿಯೋಗಳನ್ನ ರಾತೋರಾತ್ರಿ, ಆ 9,000 ವಿಡಿಯೋಗಳನ್ನ ಈ ಜಡ್ಜ್ ಸಾಹೇಬರು ಏನಾದರೂ ನೋಡಬೇಕು ಅಂತ ಹೇಳಿದ್ರೆ ಬಹುಶಃ ಒಂದು 3-4 ವರ್ಷ ಬೇಕು. ಈ ನಾಗಸಾಧುಗಳು ಒಂಟಗಾಲಲ್ಲಿ ನಿಂತ್ಕೋತಾರಂತೆ, ಏನು ಊಟ ತಿಂಡಿ ನಿದ್ದೆ ಮಾಡ್ಲಾರ್ದಂಗೆ. ಹಂಗೆ ಈ ಜಡ್ಜ್ ಸಾಹೇಬ ಏನಾದರೂ ಈ ಊಟ ತಿಂಡಿ ಮಾಡ್ಲಾರ್ದಂಗೆ ಬರೀ ವಿಡಿಯೋನೇ ನೋಡ್ಕೊಂತ ಕೂತ್ಕೊಂಡ್ರೆ 3-4 ವರ್ಷ ಬೇಕಾಗಿತ್ತು. ಅಂತ ಅದನ್ನ ಬರೀ ಒಂದೇ ದಿನದಲ್ಲಿ ಒಂದೇ ಆರ್ಡರ್ನಲ್ಲಿ ಅದನ್ನ ಕ್ಯಾನ್ಸಲ್ ಮಾಡೋಕ್ಕೆ ಹೇಳಿದ್ರು. ಆ ವಿಡಿಯೋ ಯೂಟ್ಯೂಬ್ ವಿಡಿಯೋ ಇರ್ಬೋದು, ಆನಂತರ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ಗಳು ಕೂಡ ಇರ್ಬೋದು, ಸ್ನ್ಯಾಪ್ಚಾಟ್ ಅವುಗಳನ್ನು ಮೆನ್ಷನ್ ಮಾಡಿ ಡಿಲೀಟ್ ಮಾಡುವಂತ ಇದ್ದಾರೆ. ಬಟ್ ನಿನ್ನೆ ಒಂದು ಅದ್ಭುತವಾದಂತಹ ಜಯ, ಈ ಜಯಕ್ಕೆ ಕಾರಣರಾದಂತಹ ನಮ್ಮ ಎಲ್ಲ ನ್ಯಾಯವಾದಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಿರಂತರವಾಗಿ ನಮ್ಮ ಹಿರಿಯರಾದಂಥ ಗೋಪಾಲ್ ಗೌಡ್ರವರ ನೇತೃತ್ವದಲ್ಲಿ ಅನೇಕ ಸಭೆಗಳಾಯಿತು.
ನಮ್ಮ ಈ ದಿನ .com ಇರ್ಬೋದು, ದಿನೇಶ್ ಅವರು, ಅಂದರೆ ಸಾಕಷ್ಟು ಇವುಗಳನ್ನು ಕ್ಲೋಸೇ ಮಾಡೋಕ್ಕೆ ಚಾನಲ್ನೇ ಬಂದ್ ಮಾಡಿದರು. ಆದರೆ ನಿನ್ನೆ ಒಂದು ಹೋರಾಟಕ್ಕೆ, ನ್ಯಾಯಯುತವಾದಂಥ ಹೋರಾಟಕ್ಕೆ, ಪ್ರಜಾಪ್ರಭುತ್ವದ ಹೋರಾಟಕ್ಕೆ ಒಳ್ಳೆಯ ಜಯ ಸಿಕ್ಕಿದೆ. ಅದಕ್ಕೆ ಕಾರಣಕರ್ತರಾದಂಥ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತೆ ಆ ಎಲ್ಲ ಯೂಟ್ಯೂಬರ್ಗಳಿಗೂ, ಮಾಧ್ಯಮಗಳಿಗೆ ಒಂದು ದೊಡ್ಡ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೇನೆ, ಅಭಿನಂದನೆಗಳು. ಈಗ ನಿನ್ನೆ ರಾತ್ರಿ ನಡೆದಂಥ ಆಘಾತಕಾರಿ, ಬಹುಶಃ ರಾತ್ರಿ ಅನ್ನೋಕ್ಕಿಂತ ಸಾಯಂಕಾಲ ಅಂತ ಪತ್ರಿಕೆಯಲ್ಲಿದೆ, ಬೆಂಗಳೂರು ಪೋಸ್ಟಲ್ಲಿ ಬೆಳಿಗ್ಗೆ ಒಂದು 7-8 ಗಂಟೆಗೆ ನಾನು ನೋಡಿದೆ. ಈ ಮಂಜುನಾಥ್ ಗೌಡ ಅನ್ನೋರು SITಯ ಅಧಿಕಾರಿ. ಅಂದರೆ ಫಸ್ಟ್ ಫೇಸ್ನಲ್ಲಿ SITಯಲ್ಲಿ ಅಧಿಕಾರಿಗಳನ್ನು ನೇಮಕ ಮಾಡೋದಕ್ಕೆ ಫಸ್ಟ್ ಫೇಸಲ್ಲಿ ಒಂದು 4 ಜನ IPS ಅಧಿಕಾರಿಗಳು, ಎಲ್ಲರೂ ಕೂಡ ಒಳ್ಳೆಯ ಹೆಸರು ಇರುವಂಥ ಅಧಿಕಾರಿಗಳು. ನಮ್ಮ ಪ್ರಣಬ್ ಮೊಹಂತಿ ಸಾಹೇಬ್ ಜೊತೆಗೆ ಇನ್ಯ ಎಲ್ಲರೂ ಕೂಡ ಒಳ್ಳೆಯ ಅಧಿಕಾರಿಗಳೇ. ಎರಡನೇ ಹಂತದಲ್ಲಿ ಈ ಸಬಾರ್ಡಿನೇಟ್ ಆಫೀಸರ್ಸ್, ಅದರಲ್ಲಿ DSPs, inspector, ಅಂದರೆ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ನ ನೇಮಕ ಮಾಡಿಕೊಂಡ್ರು. ಅದರಲ್ಲಿ ಇರತಕ್ಕಂಥ ಈ ಅಧಿಕಾರಿ ಮಂಜುನಾಥ್ ಗೌಡ. ಈ ಮಂಜುನಾಥ್ ಗೌಡ ಶಿರ್ಸಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿಂದ ಆನ್ ಡೆಪ್ಯುಟೇಷನ್ ಆಫೀಷಿಯಲ್ ಡ್ಯೂಟಿ ಇವ್ರನ್ನ ಡೆಪ್ಯೂಟ್ ಮಾಡ್ಕೊಂಡಿದ್ದಾರೆ. ಈ ಅಧಿಕಾರಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಭೀಮನಿಗೆ, ಅನಾಮಧೇಯ ವ್ಯಕ್ತಿಗೆ ಪದೇ ಪದೇ ಹೆದರಿಸೋದು, ನೀನು ಏನಾದರೂ ಸರಿಯಾಗಿ ಶವಗಳನ್ನು ತೋರಿಸ್ಬಿಟ್ರೆ, ಸಿಕ್ಕಿಬಿಟ್ರೆ ಜೀವನ ಪರ್ಯಂತ ನೀನು ಜೈಲಿನಲ್ಲಿ ಇರಬೇಕಾಗ್ತದೆ, ನಿನಗೆ ಶಿಕ್ಷೆ ಆಗುತ್ತೆ, ಹಿಂಗಾಗಿ ನೀ ಕೊಟ್ಟಂತ ಕಂಪ್ಲೇಂಟ್ ದೂರನ್ನ ವಾಪಸ್ ತಗೋ ಅಂತ ಹೇಳಿ ಹೆದರಿಸಿದ್ದಾರೆ. ಬಹಳ ಬಹಳ ಶಾಕಿಂಗ್, ಆಘಾತಕಾರಿಯಾದಂತಹ ನ್ಯೂಸ್ ಇದು, ಸುದ್ದಿ ಬೆಳವಣಿಗೆ ಅಲ್ಲ ರೀ. ಅಷ್ಟೊಂದು ರಿಸ್ಕ್ ತಗೊಂಡು ಹೆಂಡತಿ ಮಕ್ಕಳ ಒಂದು ಇದನ್ನಿಲ್ದೇನೆ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ಆದರೂ ಕೂಡ ನಾನು ತೋರಿಸ್ತೀನಿ ಅಂತ ಮುಂದೆ ಬಂದು, ಅಷ್ಟೇ ಅಲ್ಲ, ಮೊನ್ನೆ ಒಂದು it is a Guinness ರೆಕಾರ್ಡಲ್ಲಿ mention ಮಾಡ್ಬೇಕು ಅದನ್ನ. 15 ವರ್ಷದ ನಂತರ, ಅವನು 12 ವರ್ಷದ ನಂತರ ಬಂದಿದ್ದಾನೆ. 15-20 ವರ್ಷ ಹಿಂದೆ ಹೂತಂತ ಶವ ಅವನು ಬೆರಳು ಮಾಡಿದ ತೋರಿಸಿದಲ್ಲೇನೆ ಸಿಕ್ಕಿದೆ ಅಂತ ಹೇಳಿದ್ರೆ it's a Guinness record. ನಾವು ಬರೀ ಬೈಕನ್ನ ಒಂದು ಪಾರ್ಕಿಂಗ್ ಲಾಟ್ ಅಲ್ಲಿ ಬಿಟ್ಟು ವಾಪಸ್ ತಗೊಳಕ್ ಹೋದ್ರೆ, ಮಧ್ಯಾಹ್ನ ಬಿಟ್ಟು ಸಾಯಂಕಾಲ ತಗೊಳಕ್ ಹೋದ್ರೆ ಹುಡ್ಕಾಡ್ತೀವಿ ನಾವು ಎಲ್ಲಿ ಬಿಟ್ಟಿದೀವಿ ಅಂತೇಳಿ. ಅಂಥದ್ರಲ್ಲಿ ಆಫ್ಟರ್ ಲಾಂಗ್ 12 ಇಯರ್ಸ್ ಬಂದಿದ್ದಾನೆ. ಅದು ಕೂಡ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಹೇಳಿ ಇಡೀ ದೇಶ ಮತ್ತು ಇಡೀ ಜಗತ್ತು ಗಮನಿಸ್ತಾ ಇರುವಂತಹ ಗಂಭೀರ ಹತ್ಯಾಕಾಂಡದ ಪ್ರಕರಣ. ಈ ಮಂಜುನಾಥ್ ಅನ್ನುವಂತಹ ಮಂಜುನಾಥ್ ಗೌಡ ಡೀಲಿಂಗಿಗೆ ಇಳ್ಕೊಂಡು ಬಿಟ್ಟಿದ್ದಾರೆ. ಅದಾದ ನಂತರ ತಕ್ಷಣನೇ ಸಂಬಂಧಪಟ್ಟಂತಹ ನ್ಯಾಯವಾದಿಗಳು ಅನನ್ಯ ಗೌಡ ಅವರು ತಕ್ಷಣಕ್ಕೆ ದೂರು ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಬಂತು. ಆನಂತರ ಇವತ್ತು ಆ ಮಂಜುನಾಥ್ ಗೌಡನ್ನ ಇದರಿಂದ ನಾವು ದೂರ ಇಟ್ಟಿದ್ದೇವೆ ಅನ್ನುವಂತಹ ಒಂದು ಕಮ್ಯುನಿಕೇಶನ್ ಆಗಿದೆ ಅಂತನೂ ಕೂಡ ನಮಗೆ ತಿಳಿಸಿದ್ದಾರೆ. ಅವನನ್ನ ದೂರ ಇಟ್ಟಿದ್ದು ಸಮಾಧಾನಕರ ವಿಷಯ, ಆದರೆ ದೂರ ಇಡುವುದು ಸಾಕಾಗುವುದಿಲ್ಲ.
ಅವನನ್ನ, ಆ ಮಂಜುನಾಥ್ ಗೌಡ ಅನ್ನುವಂತಹ ಅಧಿಕಾರಿಯನ್ನ, ಇನ್ಸ್ಪೆಕ್ಟರ್ನ ಬಂಧಿಸಲೇಬೇಕಾಗುತ್ತೆ. ಬೇರೆ ಬೇರೆ ವಿಷಯಗಳನ್ನ ನಾವು ಅಂದ್ರೆ ಒಂದಿಷ್ಟು ಇನ್ಪುಟ್ಸ್ ನಮಗೆ ಬರ್ತಾ ಇದೆ ಈ ಸುದ್ದಿ ಬಂದ ತಕ್ಷಣ. ಅದರಲ್ಲಿ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ನಾನು SIT ಹಿರಿಯ ಅಧಿಕಾರಿಗಳ ಗಮನಕ್ಕೂ ತರ್ತಾ ಇದ್ದೀನಿ, ಸಾರ್ವಜನಿಕರ ಗಮನಕ್ಕೂ ಕೂಡ ತರ್ತಾ ಇದ್ದೀನಿ, ತರಬೇಕು. ಯಾಕಂದ್ರೆ that is our right. ನಾವು ಒಬ್ಬ ಆಕ್ಟಿವಿಸ್ಟ್ ಆಗಿ, ಜನಸಾಮಾನ್ಯರಾಗಿ ಏನೇನು ನಮಗೆ ಇನ್ಪುಟ್ಸ್ ಇರ್ತದೆ, ಏನೇನು ಮಾಹಿತಿಗಳಿರ್ತದೆ, ಅದನ್ನ ಪಾರದರ್ಶಕವಾಗಿ ಸಾರ್ವಜನಿಕರಿಗೆ ತಲುಪಿಸೋದು ನಮ್ಮ ಜವಾಬ್ದಾರಿ. ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದನ್ನು ಗಮನಿಸಬೇಕು ಅಂತ ಹೇಳ್ತಾ ಇದ್ದೇನೆ. ಇವತ್ತಿನವರೆಗೂ ಕೂಡ ಸೌಜನ್ಯ ಹೋರಾಟದಲ್ಲಿ ನಾವು ಯಾವುದು ಮುಚ್ಚುಮರೆ ಮಾಡಿಲ್ಲ, ಮಾಡಲ್ಲ. ಸಾರ್ವಜನಿಕರೊಂದಿಗೆ, ಸಹ ಹೋರಾಟಗಾರರೊಂದಿಗೆ ಒಂದು ಟ್ರಾನ್ಸ್ಪರೆನ್ಸಿಯನ್ನ ಮೇಂಟೈನ್ ಮಾಡ್ತಾ ಬಂದಿದ್ದೀವಿ. ಅದರ ಭಾಗವಾಗಿ ನಾನು ಹೇಳ್ತಾ ಇದ್ದೀನಿ, ಈ ಮಂಜುನಾಥ್ ಗೌಡ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಇನ್ಸ್ಪೆಕ್ಟರ್ SIT ಅಧಿಕಾರಿಗಳು FSLಗೆ ಮೊನ್ನೆ ತಾವು ನೋಡಿರ್ಬೋದು, ಆ ಅಸ್ಥಿ ಪಂಜರ ಸಿಕ್ತು ಅಂತೇಳಿ ಮೂರನೇ ದಿನ ನೋಡಿ, FSLಗೆ ಒಂದು ಪ್ರತಿಷ್ಠಿತ FSLಗೆ ಕಳಿಸಿದ್ದಾರೆ. ಆದರೆ ಯಾವ FSL ಅಂತ ಹೇಳಿ ನಿಖರವಾಗಿ ಹೇಳಕ್ ಬರೋದಿಲ್ಲ, ಹೇಳಬಾರ್ದು. ಯೂಶುವಲಿ ಸೆನ್ಸಿಟಿವ್ ಕೇಸ್ನಲ್ಲಿ ಹೇಳಲ್ಲ, ಯಾಕಂದ್ರೆ ಅಲ್ಲಿನೂ ಕೂಡ ಇನ್ನೇನಾದ್ರೂ ಪ್ರಭಾವ ಬೀರ್ತಾರಂತ ಹೇಳಿಲ್ಲ. ಆದ್ರೆ ಈ ವ್ಯಕ್ತಿ ಮಂಜುನಾಥ್ ಗೌಡ ಆ FSL ಎಷ್ಟು ಬಾಕ್ಸ್ ಹೋಗ್ತಾ ಇದೆ ಅನ್ನೋದನ್ನ ಫೋಟೋ ತೆಗೆದು ಯಾವ FS ದೇಶದ ಯಾವ FSLಗೆ ಹೋಗ್ತಾ ಇದೆ ಅನ್ನೋದನ್ನ ವಾಟ್ಸಪ್ ಅಲ್ಲಿ ಕಳಿಸ್ತಾ ಇದ್ದಾರೆ ಮಂಜುನಾಥ್ ಗೌಡ್. ಯಾರ್ಯಾರು ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮಹಾವೀರ್ ಜೈನ್, ಇದೇ ನಕಲಿ ನಮ್ಮ ದೇವ ಮಾನವನ ಈ ಸೌಜನ್ಯ ಇದಕ್ಕೆ ನಾಲ್ಗೆ ಹಿರಿದು ಹೆದರಿಕೆ ಹಾಕಿದ್ನಲ್ಲ 2 ವರ್ಷದ ಹಿಂದೆ, ಅದೇ ಮಹಾವೀರ್ ಜೈನ್. ಒಂದು ಸಿಂಡಿಕೇಟ್ ಇದೆ, ಆ ಸಿಂಡಿಕೇಟ್ ಅಲ್ಲಿ ಡೀಲಿಂಗ್ ಮಾಡುವಂತ ಸಿಂಡಿಕೇಟ್ ಅದು. ರಾಕೇಶ್ ಶೆಟ್ಟಿ, ಅಜಿತ್ ಜೈನ್, ಈ ಗಿಳಿಯಾರ್ ಎಲ್ಲ ಡೀಲ್ ಮಾಸ್ಟರ್ಗಳು, ಅವ್ರಿಗೆ ಕಳಿಸ್ತಾ ಇದ್ದಾನೆ ನೋಡಿ ಇಲ್ಲಿ ಹಿಂಗಿಂಗೆ ಅಂತ ಹೇಳಿ. FSLಗೆ ಹೋಗ್ತಾ ಇರುವಂತಹ ಮಾಹಿತಿಗಳನ್ನ ಎಷ್ಟು ಬಾಕ್ಸ್ ಹೋಯ್ತು ಅಂತ ಹೇಳಿ, ಆಮೇಲೆ ನೇರವಾಗಿ ಇದೇ ಮಂಜುನಾಥ್ ಗೌಡ ನಕಲಿ ದೇವಮಾನವನ ಸ್ವಂತ ತಮ್ಮ ಸುರೇಂದ್ರನ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಅವನಿಗೆ ಎಲ್ಲಾ ಮಾಹಿತಿಯನ್ನು ಕೂಡ ಸೆಟ್ಟಿಂಗ್ ಸುರೇಂದ್ರ ಅಂತ ಹೇಳಿ ಆ ಸೆಟ್ಟಿಂಗ್ ಸುರೇಂದ್ರನಿಗೆ ಎಲ್ಲಾ ಮಾಹಿತಿ ಕಳಿಸ್ತಾ ಇದ್ದಾನೆ ಅನ್ನುವಂತಹ ಅನೇಕ ವಿವರಗಳು ಬರ್ತಾ ಇದೆ. ದಯವಿಟ್ಟು ಅವನ್ನ, ಆ ಮಂಜುನಾಥ್ ಗೌಡನ ಮೊಬೈಲ್ ಅನ್ನ ವಾಟ್ಸಪ್ ಇರ್ಬೋದು, ಇನ್ನೇನೇ ಇರ್ಬೋದು, ದಯವಿಟ್ಟು ರಿಟ್ರೈವ್ ಮಾಡಿ. ಈಗ ಪಟ್ಟಿ ಮಾಡಿದ್ನಲ್ಲ ಅಜಿತ್ ಜೈನ್, ವಸಂತ್ ಗಿಳಿಯಾರ್ ಅವ್ರನ್ನೆಲ್ಲರನ್ನು ದಯವಿಟ್ಟು ಅರೆಸ್ಟ್ ಮಾಡಬೇಕು. ಯಾರೀ ಅವ್ರು ಇಂಟರ್ಫಿಯರ್ ಆಗೋದಕ್ಕೆ? ಯಾಕೆ ಇಂಟರ್ಫಿಯರ್ ಆಗ್ತಾ ಇದ್ದಾರೆ ಪದೇ ಪದೇ?
ಒಂದ್ ಕಡೆ ನಾವು ಊಹಾಪೋಹ ಆಗಬಾರ್ದು, ಯಾರು ದಂಗೆ ಎಬ್ಬಿಸಬೇಡಿ, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. ಇಲ್ಲಿ ಇವರು ಒಂದಿಷ್ಟು ಜನ ಪಂಚಾಯಿತಿಯವರು, ಯಾರವನು ಪುಟಾಣಿ, ಶ್ರೀನಿವಾಸ್ ಪುಟಾಣಿ, ಕೇಶವ ಅಂತ ಹೇಳ್ದವನು ಪಂಚಾಯಿತಿಯವರು, ಆಮೇಲೆ ಇನ್ನೊಬ್ರು ಆ್ಯಡ್ ಆಗಿದ್ದಾರೆ ಮಹಾನುಭಾವ ಯಾರವನು ಮಹಾಬಲ ಶೆಟ್ಟಿ ಅಂತ, ಖ್ಯಾತ ತಜ್ಞ, ವೈದ್ಯ, ಫಾರೆನ್ಸಿಕ್ ತಜ್ಞ ಅಂತ ಏನೇನೋ ಟೈಟಲ್ ಹಾಕ್ತಾ ಇದ್ದಾರೆ. ಇದೇ ಸೌಜನ್ಯ ಪ್ರಕರಣದಲ್ಲಿ 12ನೇ ತಾರೀಕಿಗೆ, ಅಕ್ಟೋಬರ್ 12, 11ನೇ ತಾರೀಕಿಗೆ ಯಾವಾಗ ಸಂತೋಷ್ ರಾವ್ ಅನ್ನ ಈ ಅತ್ಯಾಚಾರಿಗಳು ಹಿಡ್ಕೊಂಡು ಬಂದು ಬಾಹುಬಲಿ ಬಟ್ಟೆದಿಂದ ಹಿಡ್ಕೊಂಡು ತಗೊಂಡು ಬರ್ತಾರೆ, ಆವಾಗ ಅದರ ಮರುದಿನ 12ನೇ ತಾರೀಕಿಗೆ ಬೆಳಿಗ್ಗೆ ಸರ್ಕಾರಿ ವೈದ್ಯಾಧಿಕಾರಿಯಾದಂತಹ ಶ್ರೀ ಆಡಮ್ ಅವರು, ಡಾಕ್ಟರ್ ಆಡಮ್ ಅವರು ಒಂದು ರಿಪೋರ್ಟ್ ಕೊಡ್ತಾರೆ, ಸಂತೋಷ್ ರಾವ್ ಮರ್ಮಾಂಗದ ಮೇಲೆ ಯಾವುದೇ ಗಾಯ ಇಲ್ಲ ಅಂತ ಕೊಡ್ತಾರೆ. ಸಾಯಂಕಾಲ ಒನ್ಸ್ ಮತ್ತೆ private K S Hegde medical institute private ಇನ್ಸ್ಟಿಟ್ಯೂಟ್ಗೆ ಕರ್ಕೊಂಡು ಹೋಗ್ತಾರೆ. ಯಾಕೆ ಕರ್ಕೊಂಡು ಹೋದ್ರೂ ಗೊತ್ತಿಲ್ಲ, ಅವಶ್ಯಕತೆ ಇದ್ದಿದ್ದಿಲ್ಲ. ಅಲ್ಲಿರ್ತಕ್ಕಂಥ ಇದೇ ಮಹಾಬಲ ಶೆಟ್ರು ಅವನ ಮರ್ಮಾಂಗದ ಮೇಲೆ ಗಾಯ ಇದೆ ಅಂತ ಕೊಡ್ತಾರೆ. ಸಂಪೂರ್ಣ ತಪ್ಪು ತಪ್ಪು ವರದಿಯನ್ನ ಈಗ ಹೇಳ್ತಾ ಇದಾರಲ್ಲ, ನಾವು ಕಣ್ಣು ಮುಚ್ಕೊಂಡು ಹೇಳ್ಬಿಡ್ತೀನಿ, ನಾವು ಕಣ್ಣು ಮುಚ್ಕೊಂಡು ಹೇಳ್ಬಿಡ್ತೀವಿ, ಅದು ಮೂಳೆ ಗಂಡಿಂದ ಹೆಣ್ಣಿಂದ ಅಂತೇಳಿ ಇವ್ರು ಕಣ್ಣು ಮುಚ್ಕೊಂಡು ಹೇಳಿದ್ದಕ್ಕೆ ಸೌಜನ್ಯ ಪ್ರಕರಣವನ್ನ ಹಾಳಾಗಿ ಹೋಯ್ತು. ಈಗ ಮತ್ತೆ ಇದೇ ಮಹಾಬಲ ಶೆಟ್ಟರ್ ಹೇಳ್ತಾ ಇದ್ದಾರೆ, ನಾನೇ 20-30 ಏನೋ ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಎಲ್ಲಿ ಅಲ್ಲಿ ಬಂದು ಸ್ಥಳಕ್ಕೆ ಬಂದು, ಅಂದ್ರೆ ಈ ಮಸಾಜಿಗೆ ಬರ್ತಾರಲ್ಲ, ಕರದಲ್ಲಿ ಬರ್ತಾರಲ್ಲ, ಹಂಗೆ ಅಲ್ಲಿ ಬಂದು ನೇತ್ರಾವತಿ ಕಾಡಲ್ಲಿ ಬಂದು, ಆ ಕಾಡಲ್ಲಿ ಹೋಗಕ್ಕೆ ಆಗದಲ್ಲ ರೀ. ನೋಡಿದ್ರಲ್ಲ ಟಿವಿ ಚಾನಲ್ ಅಲ್ಲಿ ಎಲ್ಲರೂ ನೋಡಿದ್ದಾರೆ ಹೆಂಗ್ ಹೋಗ್ತಾ ಇದಾರೆ, ಹೋಗೋದು ಎಷ್ಟು ಕಷ್ಟ ಇದೆ. ಅಲ್ಲಿ ಹೋಗಿ ಇವರೇ ಪೋಸ್ಟ್ ಮಾರ್ಟಮ್ ಮಾಡೋದಲ್ಲ, ಇವರೇ ಹೂತ್ ಹಾಕಿದ್ರಂತೆ. ಡಾಕ್ಟರ್ ಯಾವಾಗ ಹೂತ್ ಹಾಕೋದು ಕಲ್ಸಿದ್ರಿ? ನೀವು MBBS ಮಾಡಿದ್ದೇನು ಕ್ಷಣ ನೆಲ ಆಗಿ ಅದು ಕಲ್ಸಿದ್ರ ನೀವು MBBS ಇದ್ದಾಗ? ನಾನೇ ಹೂತಾಗಿದ್ದಿದೆ. ಹೌದು, ಡಾಕ್ಟ್ರು ತೀರಾ ಕೊಳತು ಹೋದಂತ ಪ್ರದೇಶದಲ್ಲಿ ಬರ್ತಾರೆ, ಅದನ್ನೇನು ಪೋಸ್ಟ್ ಮಾರ್ಟಮ್ ಮಾಡೋ ಕಂಡೀಷನ್ ಇರಲ್ಲ ಕೊಳತಿದ್ದು. ಯೂಶುವಲಿ ಕಂಪೌಂಡರ್ಗಳನ್ನ, ಅಸಿಸ್ಟೆಂಟ್ಗಳನ್ನ ಕಳಿಸಿದ್ದಾರೆ, ನಾವು ನೋಡಿದೀವಿ, ನಾವು ಮಾಡಿಸಿದೀವಿ ಹಂಗೆ. ಆದರೆ ಯಾವ ಕಾರಣಕ್ಕಾಗಿ ಸ್ಥಳದಲ್ಲಿನೇ ನೀವು ಮಾಡಿದೀವಿ ಅಂತೇಳಿ ಅದಕ್ಕೆ ವರದಿ ಇರ್ತದೆ, ಕೊಡಿ ಮಹಾಬಲ ಶೆಟ್ಟರ್. ನೀವು ಅದನ್ನ ಸುಮ್ಮನೆ ಬೊಗಳೆ ಬಿಡಬೇಡಿ. ನೀವು ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಕೂಡ ಇದೇ ಪವರ್ ಟಿವಿಯಲ್ಲಿ ಬಂದು ಬೊಗಳೆ ಬಿಟ್ಟು ಹೋದ್ರಿ, ತಪ್ಪು ತಪ್ಪು ವರದಿಯನ್ನ ಕೊಟ್ಟಿದ್ದೀರಿ. ನಾನು ಮಹಾಬಲ ಶೆಟ್ಟರ್ ಹೇಳ್ತಾ ಇದ್ದೇನೆ, ತಾವು ದೊಡ್ಡವರಿದ್ದೀರಿ, ಒಂದು ಗೌರವವನ್ನ ಇಟ್ಕೊಳ್ಳಿ. ಇವ್ರು ಹೇಳ್ತಾರೆ ಚಿನ್ನ ಕದಿ ಚಿನ್ನ ಇಟ್ಟಿತ್ತು ಬಾಡಿ ಮೇಲೆ, ಪಂಚಾಯತಿ ಅವ್ರು ಹೇಳ್ತಾರೆ. ಹಂಗಿದ್ರೆ ಬಾಡಿ ಮೇಲೆ ಚಿನ್ನ ಇಟ್ಕೊಂಡೆ ಪೋಸ್ಟ್ ಮಾರ್ಟಮ್ ಮಾಡ್ತಿದ್ರ ಸ್ಥಳದಲ್ಲಿ. ಮಹಾಬಲ ಶೆಟ್ಟರು ಉತ್ತರ ಕೊಡ್ಬೇಕಲ್ಲ ನೀವು. 20-30 ನಾನೇ ಹೂತ್ ಹಾಕಿದ್ದೀನಿ ಅಂತ ಹೇಳಿದ್ರೆ ವರದಿ ಕೊಡಿ, ಅದನ್ನ ಅದ್ರ ಫೋಟೋ ಕೊಡಿ. ರಿಸರ್ವ್ ಫಾರೆಸ್ಟ್ ಅಲ್ಲಿ ಹೂತ್ ಹಾಕುವಂತ ರೈಟ್ಸ್ ಯಾವ್ದಿದೆ ಅದಕ್ಕೆ ವರದಿ ಕೊಡಿ. ದಯವಿಟ್ಟು ಈ ಮಹಾಬಲ ಶೆಟ್ಟಿ ಮತ್ತು ಪಂಚಾಯತಿದವ್ರನ್ನ ಅರೆಸ್ಟ್ ಮಾಡಬೇಕು.
ಈ ರಾಜ್ಯದ ಗೃಹ ಸಚಿವರೇ ಹೇಳ್ತಾ ಇದ್ದಾರೆ, ನೀಟಾಗಿ ಪಾರದರ್ಶಕವಾಗಿ ತನಿಖೆ ಆಗಲಿ, ನಾವಿದರಲ್ಲಿ ಇಂಟರ್ಫೇರ್ ಆಗೋದಿಲ್ಲ ವರದಿ ಬರುವವರಿಗೆ ಅಂತೇಳಿ ಸ್ವತಃ ಗೃಹ ಸಚಿವರು ಹೇಳ್ತಾರೆ. ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಇವ್ರು ಯಾರೋ ಆದೇಶ ಕೊಡಕ್ಕೆ ಮಹಾಬಲ ಶೆಟ್ಟಿ ಪ್ರೈವೇಟ್ ಇನ್ಸ್ಟಿಟ್ಯೂಟ್ದವರು, ಇವನು ಯಾವನು ರಾಕೇಶ್ ಶೆಟ್ಟಿ ಇವತ್ತಿಂತಲ್ಲಿ ಬಂದು ಧರ್ಮಸ್ಥಳದಲ್ಲಿ ಬಂದು ನೇತ್ರಾವತಿದಲ್ಲಿ ಬಂದು ಅವನು ಬರ್ತಾನಂತ ಹೇಳಿ ಈ ಸಂಘ ಯಾರು ಬಡ್ಡಿ ದಂಧೆಯಲ್ಲಿರುವಂತ ಆ ಸಂಘದ ಸದಸ್ಯರನ್ನು ಕರೆಸಿ, ಬಲವಂತವಾಗಿ ಕರೆಸಿ ಅಲ್ಲಿ ಸಭೆ ಮಾಡ್ತಾ ಇದ್ದಾನೆ ರಾಕೇಶ್ ಶೆಟ್ಟಿ ಕುಂದ್ರಿಸ್ಕೊಂಡು. ಅಂದ್ರೆ ಹೇಳೋರು ಕೇಳೋರು ಯಾರಿಲ್ವಾ ಇವ್ರಿಗೆ? ಇನ್ನೊಬ್ಬನು ಹೇಳ್ತಾನೆ ಅವನು ಚಿನ್ನ ಕದೀತಿದ್ದಂತೆ, ಚಿನ್ನ ಕದ್ದ ಮೇಲೆ ಅವನು ನದಿ ಒಳಗೆ ಹೋಗಿ, ಒಳ್ಳೆ ಸ್ವಿಮ್ಮರ್ ಅಂತೆ, ನದಿ ಒಳಗೆ ಹೋಗಿ ಅದನ್ನ ಇಡ್ತಿದ್ದಂತೆ, ಆಮೇಲೆ ಬಂದು ತಗೋತಿದ್ನಂತೆ. ಅಂದ್ರೆ ಅಲ್ಲಿ ಆ ಮತ್ಸ್ಯಕನ್ಯೆ ಇತ್ತು ಕಾಣ್ತದೆ ಅವನಿಗೆ, ಭೀಮನಿಗೆ ಒಂದು ಮತ್ಸ್ಯಕನ್ಯೆ ಜೊತೆಗೆ ಒಂದು ಫ್ರೆಂಡ್ಶಿಪ್ ಇತ್ತಂತ ಕಾಣ್ತದೆ. ಇಳಿದು ಮತ್ಸ್ಯಕನ್ಯೆಗೆ ಆ ಬಂಗಾರ ಹಾಕಿ ಬೇಕಂದಾಗ ತಗೊಂಡು ಬರ್ತಿದ್ನಂತ. ಎಷ್ಟು ಹುಚ್ಚುತನದ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮತ್ತೆ ಯಾಕೆ ಪಂಚಾಯತಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಪಂಚಾಯತಿ ಇಲಾಖೆಯ ಸಿಇಒ ಮಾತಾಡ್ತಾ ಇಲ್ಲ, ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ನೀವೇ ಹೂತು ಹಾಕಿದ್ರೆ ರಿಸರ್ವ್ ಫಾರೆಸ್ಟ್ ನಲ್ಲಿ ಎಲ್ಲ ಸಿಗ್ತಾ ಇದೆ. ಬರೀ ಮೊನ್ನೆ ಒಂದೇ ದಿನ ಅಲ್ಲ, ಬೇರೆ ದಿನಗಳಲ್ಲಿ ಕೂಡ ಮೂಳೆಗಳ ಅವಶೇಷಗಳು ಸಿಕ್ಕಿದೆ ಅನ್ನುವಂತ ಮಾಹಿತಿ ಇದೆ. ರಿಸರ್ವ್ ಫಾರೆಸ್ಟ್ ನಲ್ಲಿ ಹೂತು ಹಾಕಿದ್ರೆ ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ಫಾರೆಸ್ಟ್ ಅಧಿಕಾರಿಗಳ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಪಂಚಾಯತಿ ಸಿಬ್ಬಂದಿ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಇದುವರೆಗೆ ಪ್ರತಿಯೊಂದಕ್ಕೂ ಪಂಚನಾಮೆ ಆಗಿದೆ, ಯಾಕೆ ಕ್ರಮ ಕೈಗೊಂಡಿಲ್ಲ? ಯಾಕೆ ಜಿಲ್ಲಾಡಳಿತ ಸುಮ್ಮನೆ ಕೂತ್ಕೊಂಡಿದೆ? ಪ್ರತಿಯೊಂದಕ್ಕೂ ಕೂಡ ಜಿಲ್ಲಾಡಳಿತ ಉತ್ತರ ಕೊಡಲೇಬೇಕಾಗುತ್ತೆ. ಇಲ್ಲಿ ನೋಡಿದ್ರೆ ಮಂಜುನಾಥ್ ಗೌಡ ನೇರ ನೇರ ಡೀಲಿಂಗ್ ಇಳಿದು ಬಿಟ್ಟಿದ್ದಾರೆ. ಮಂಜುನಾಥ್ ಗೌಡರದು ಒಂದು ಇದನ್ನ ಹೇಳ್ಬೇಕು ನಿಮಗೆ, ಏನು ಆಸ್ತಿಯ ಅಕ್ರಮ ಆಸ್ತಿ ಏನೇನು ಮಾಡಿದ್ದಾರೆ ಇವ್ರದ್ದು ಚಾರಿತ್ರ್ಯ ಓದ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಹಿಂದೆ ಯಾರೋ ಅವನು ಯೋಗೇಶನ್ ಇಟ್ಕೊಂಡು ಹಿಂಗೆ ಆಟ ಆಡಿದ್ರು ಅವರು. ಇವ್ರು ಏನ್ ಮಾಡ್ತಾನೆ, ನಕಲಿ ದೇವ ಮಾನವನ ಗ್ಯಾಂಗ್ ಇದೆಯಲ್ಲ, ಪೊಲೀಸರನ್ನು ಮುಂದಿಟ್ಕೊಂಡನೆ ಪ್ರಕರಣ ಹಾಳು ಮಾಡ್ತಾರೆ.